ದಾವಣಗೆರೆ ಜಿಲ್ಲಾ ಆರ್ಯ ಈಡಿಗ ಸಮಾಜದ ಜಿಲ್ಲಾ ಸಂಘದ ವತಿಯಿಂದ ಬಾಲಕರ ವಿದ್ಯಾರ್ಥಿ ನಿಲಯ ಉದ್ಘಾಟನಾ ಸಮಾರಂಭವನ್ನು ನಗರದ ವಿನೋಬನಗರ ಬಿ ಪಿ ರಸ್ತೆಯಲ್ಲಿರುವ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮಾಡಿ ಆಗ ನಾವೆಲ್ಲ ಯಾಕೆ ಮಾಡಬೇಕು? ನಾವು ಇದೇ ರೀತಿ ಮನಸ್ತಾಪ ಇಟ್ಕೊಂಡಿದ್ರೆ ಇಂಥ ಹಾಸ್ಟೆಲ್ಗಳಾಗ್ತಾ ಇತ್ತಾ? ಮುಂದೆ ಮಕ್ಕಳು ಓದ್ಲಿಕ್ಕೆ ಆಗ್ತಾ ಇತ್ತಾ? ದಯವಿಟ್ಟು ಇದು ಕೇವಲ ದಾವಣಗೆರೆಗಲ್ಲ, ಇಡೀ ರಾಜ್ಯದ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ನಾನು ಈ ಒಂದು ವೇದಿಕೆ ಮೂಲಕ ಒಂದು ವಿನಂತಿ ಮಾಡ್ತೀನಿ. ನೀವು ನಡ್ಕೊಂಡು ಹೋದಂಥ ರೀತಿ ನಿಮಗೆ ಒಂದು ಸೂರು ಕೊಟ್ಟರು, ನಿಮಗೆ ಓದಲಿಕ್ಕೆ ಒಂದು ಆ, ಒಳ್ಳೆ ಫೆಸಿಲಿಟಿ ಕೊಟ್ಟರು, ಅದೇ ರೀತಿಯಾಗಿ ಒಂದು ಅಟ್ಮಾಸ್ಫಿಯರ್ ಕೊಟ್ಟರು. ಮಕ್ಕಳಿಗೆ ಓದಲಿಕ್ಕೆ ಹೆಂಗೆ ಒಂದು ಸೂರು ಮತ್ತು ಒಂದು ಊಟ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿ ಒಂದು ಅಟ್ಮಾಸ್ಫಿಯರ್ ಕೂಡ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಹಿಂದೆ ಎಲ್ಲ ನೀವು ಮನೆಗಳಲ್ಲಿ ನೋಡ್ಬೋದು, ಆ, ಅಪ್ಪ ಕುಡಿದು ಬಂದು ಗಲಾಟೆ ಮಾಡ್ತಿದ್ರೆ ಮಕ್ಕಳಿಗೆ ಎಲ್ಲಿ ಓದಲಿಕ್ಕೆ ವಿದ್ಯಾಭ್ಯಾಸ ಎಲ್ಲಿ ಹೋಗುತ್ತೆ, ತಲೆಗೆ ಹೋಗೋದಿಲ್ಲ. ಅಂಥದ್ರಲ್ಲಿ ಬರೀ ವಿದ್ಯಾರ್ಥಿಗಳೇ ಒಂದಷ್ಟು ಕಡೆ ಕೂತಿರುವಾಗ ಅಲ್ಲಿ ಒಂದು ಕಾಂಪಿಟೇಷನ್ ಶುರು ಆಗುತ್ತೆ. ಓ, ಈ ಸಲ ಇವನು ಆರ್ನೂರಕ್ಕೆ ಐನೂರ ಎಂಬತ್ತು ತಗೊಂಡ, ನಾನು ಐನೂರ ಐವತ್ತು ಎಂಬತ್ತೈದು ತಗೋಬೇಕು, ಆರ್ನೂರು ತಗೋಬೇಕು ಅನ್ನೋ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಶುರು ಆಗುತ್ತೆ ಮತ್ತು ಕಾಂಪಿಟೇಷನ್ ಶುರು ಆಗುತ್ತೆ. ಈ ಒಂದು ಕಾಂಪಿಟೇಷನ್ ಇಂದ ಏನಾಗುತ್ತೆ, ಮಕ್ಕಳು ವಿದ್ಯಾವಂತರಾಗ್ತಾರೆ. ಸೊ ಈ ಇಂಥ ಎಲ್ಲ ಸೌಲಭ್ಯಗಳನ್ನ ಕೊಟ್ಟಿದ್ದು ಯಾರು? ಹಾಸ್ಟೆಲ್ಗಳು. ಈ ಹಾಸ್ಟೆಲ್ಗಳು ನಿಮ್ಗೆ ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟ ಮೇಲೆ ದಾನಿಗಳು ಎಷ್ಟೋ ಜನ ಪಾಪ ದಾನ ಮಾಡಿದ್ದಾರೆ. ಯಾಕೆ? ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ. ಕೆಲವು ಕಡೆ ಅದನ್ನು ನೋಡಿದೀವಿ, ನಮ್ಮಲ್ಲಿ ದಾನ ಇಸ್ಕೊಂಡು ಹೋಗ್ತಾರೆ, ಆ, ಚೆನ್ನಾಗಿ ಹಾಸ್ಟೆಲ್ಗಳು ಕಟ್ತಾರೆ, ಕಾರಣಾಂತರದಿಂದ ಮಕ್ಕಳು ಬರೋದಿಲ್ಲ, ಅದನ್ನ ಬ್ಯಾಕ್ವರ್ಡಿಗೆಲ್ಲೋ ಬಾಡಿಗೆ ಕೊಟ್ಟು ಬೇರೆ ಜನಾಂಗದ ಮಕ್ಕಳು ಓದ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಯಾವ ಒಂದು ಬೇರೆ ಮಕ್ಕಳಾದ್ರೂ ಓದ್ತಾ ಇದ್ದಾರೆ, ವಿದ್ಯೆಗೊಂದು ಯೂಸ್ ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ತಮ್ಮೆಲ್ಲರಲ್ಲೂ ಒಂದು ಮನವಿ, ದಯವಿಟ್ಟು ತಾವೆಲ್ಲ ತಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ದಾನ ಅನ್ನೋದು ಕೋಟಿ ಕೊಟ್ಟು ಮಾತ್ರ ಅಲ್ಲ, ಇವನ್ ಒಂದು ರೂಪಾಯಿ ಕೂಡ ದಾನ. ಮತ್ತೆ ಹೇಳ್ತೀನಿ ಕೇಳಿ, ನೀವು ಕಷ್ಟದಲ್ಲಿ ಕೊಡೋ ಹತ್ತು ರೂಪಾಯಿ ನಾವು ಕೊಡೋ ಹತ್ತು ಲಕ್ಷಕ್ಕೂ ಸಮಾನ. ಅದು ಎಲ್ಲಿಗೂ ಹೊರಟೋಗ್ತದೆ. ನಿಮ್ಮ ಹತ್ತು ರೂಪಾಯಿ ಕೋಟಿ ರೂಪಾಯಿಗೆ ಬೆಲೆ. ಯಾಕಂದ್ರೆ ಕ- ನನಗೆ ಕಷ್ಟ ಇದ್ದು, ನಾನು ಉಪವಾಸ ಇದ್ದು, ನಾನು ಊಟ ಕೂತಾಗ ಇನ್ನೊಬ್ಬ ಯಾರೋ ಬಂದಾಗ ಅದ್ರಲ್ಲಿ ನಾನು ಏನು ಹಂಚ್ಕೊಡ್ತೀನಲ್ಲ, ಅದಕ್ಕಿರೋ ಬೆಲೆ ಯಾವುದಕ್ಕೂ ಇಲ್ಲ. ಹಾಗಾಗಿ ನೀವು ದಯವಿಟ್ಟು ಇಂಜುರಿ ಬೇಡಿ. ಏನಪ್ಪ ನಾನು ಬರೀ ಹತ್ತು ರೂಪಾಯಿನ ಎಲ್ಲೋ ನನ್ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ನಿಮ್ ಕೈಲಿ ಸಾಧ್ಯ ಆಗುತ್ತಾ ಪ್ರತಿ ತಿಂಗಳು ಪ್ರತಿ ತಿಂಗಳು ಹತ್ತು ರೂಪಾಯಿನೋ ನೂರು ರೂಪಾಯಿನೋ ಸಾವಿರ ರೂಪಾಯಿನೋ ತಮಗೆ ಏನಾಗುತ್ತೆ, ತಾವು ಎಲ್ಲಿ ಓದ್ ಬಂದಿರ್ತೀರಾ ಅಥವಾ ತಾವು ಎಲ್ಲಿ ಇರ್ತೀರಾ ಆ ಒಂದು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಸಂಘಕ್ಕೆ ತಾವು ಹೆಲ್ಪ್ ಮಾಡಿದ್ರೆ ಮುಂದೆ ಇನ್ನು ಎಷ್ಟೋ ಜನ ಮಕ್ಕಳು ಉದ್ಧಾರ ಆಗ್ತಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರದ್ದು ಒಂದು ಜೀವನ ನಡೀತದೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಳ್ಳೆ ಹಾಸ್ಟೆಲ್ ಕಟ್ಟಿದ್ದೀರಾ ಶಂಕರ್ ಅವರೇ, ತಮ್ಮ ಆ, ಶ್ರಮ ಇಲ್ಲಿ ಎದ್ದು ಕಾಣ್ತಾ ಇದೆ. ಆ, ಯಾಕಂದ್ರೆ ಎಲ್ಲ ಒಂದು ಟೀಮ್ ಮಾಡಿಕೊಂಡು ಮನೆ ಮನೆ ಬಾಗಿಲುಗಳಿಗೆ ಬಂದು ಅವರು ಪಾಪ ದೇಣಿಗೆ ಕಲೆಕ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಹಾಸ್ಟೆಲ್ ಮಾಡಿದ್ದಾರೆ. ಮುಂದೆ ಹೆಚ್ಚಿನ ವಿದ್ಯಾರ್ಥಿಗಳು ಇಲ್ಲಿ ಓದ್ಲಿ, ಅವರ ಜೀವನ ಸುಗಮ ಆಗಲಿ, ತಾಯಿ ರೇಣುಕಾ ದೇವಿಯ ಆಶೀರ್ವಾದ ಅವರಿಗಿರ್ಲಿ, ನಾರಾಯಣ ಗುರುಗಳ ಒಂದು ಮಾರ್ಗದರ್ಶನ ಅವರಲ್ಲಿ ಇರಲಿ, ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.